Kannada ವರ್ಣಮಾಲೆ ಅಕ್ಷರ ಅಂ, ಅಹ. ಹೆಲೋ ಎಲ್ರಿಗೂ ಶುಭೋದಯ.
ಹೆಲೋ ಸರ್, ಶುಭೋದಯ.
ಮಕ್ಕಳೇ, ಇಂದು ನಾನು Kannada ವರ್ಣಮಾಲೆಯ ಅಂ ಅಕ್ಷರವನ್ನು ಕಲಿಸುತ್ತೇನೆ.
ಸರಿ ಸರ್.
ಮಕ್ಕಳೇ, ಇದು Kannada ವರ್ಣಮಾಲೆಯ ಅಂ ಅಕ್ಷರ. ಅಂ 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 ಅಂ. ಬಾಣದ ಗುರುತನ್ನು ಹಿಂಬಾಲಿಸುತ್ತಾ ಅಂ ಅಕ್ಷರವನ್ನು ಬರೆದು ಅಭ್ಯಾಸ ಮಾಡಿ. ಈಗ ಅಂ ಅಕ್ಷರವನ್ನು ಬರೆಯುವುದನ್ನು ಅಭ್ಯಾಸ ಮಾಡೋಣ. ಮಕ್ಕಳೇ, ಈಗ ನಾವು ಅಂ ಅಕ್ಷರದ ಕೆಲವು ಪದಗಳ ಪರಿಚಯ ಮಾಡಿಕೊಳ್ಳೋಣ. ಅಂಗಿ, ಅಂಟು, ಅಂಜೂರ, ಅಂಗಾಲು, ಅಂಗಾಂಗ, ಅಂಕಿ, ಅಂಚೆ. ಈಗ ನೀವು ಅಂ ಅಕ್ಷರವನ್ನು ಕಲ್ತಿದ್ದೀರಾ. ಈಗ ನಾನು ಇನ್ನೊಂದು ಅಕ್ಷರವನ್ನು ಕಲಿಸುತ್ತೇನೆ.
ಹೋ, ಇನ್ನೊಂದು ಅಕ್ಷರ ಯಾವುದು ಸರ್?
ಮಕ್ಕಳೇ, ಅದು Kannada ವರ್ಣಮಾಲೆಯ ಅಹ ಅಕ್ಷರ.
ಸರಿ ಸರ್.
ಅಹ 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 ಅಹ. ಬಾಣದ ಗುರುತನ್ನು ಹಿಂಬಾಲಿಸುತ್ತಾ ಅಹ ಅಕ್ಷರವನ್ನು ಬರೆದು ಅಭ್ಯಾಸ ಮಾಡಿ.
ಚಟುವಟಿಕೆ ಒಂದು. ಕೊಟ್ಟಿರುವ ಅಕ್ಷರವನ್ನು ಜೋರಾಗಿ ಹೇಳಿ. ಅಂ ಅಂ ಅಂ. ಆಹಾ ಆಹಾ ಆಹಾ. ಚಟುವಟಿಕೆ ಎರಡು. ಕೊಟ್ಟಿರುವ ಅಕ್ಷರ ಬರುವಂತಹ ಪದವನ್ನು ಬರೆಯಿರಿ. ಅಂ ಅಂಕ, ಅಂಗಡಿ, ಅಂದ, ಅಂತರ. ಅಂಶ, ಅಂಗಳ, ಅಂಚೆ, ಅಂಕಣ. ಚಟುವಟಿಕೆ ನಾಲ್ಕು. ಚಿತ್ರ ನೋಡಿ ಬಿಟ್ಟ ಅಕ್ಷರ ಬರೆಯಿರಿ. ಅಂಕ ಸರಿಯಾದ ಉತ್ತರ. ಅಂಗಿ ಸರಿಯಾದ ಉತ್ತರ. ಅಂಟು, ಅಂಚೆ ಸರಿಯಾದ ಉತ್ತರ. ಚಟುವಟಿಕೆ ಐದು. ಇಲ್ಲಿರುವ ಚಿತ್ರಗಳಿಗೆ ಸರಿಯಾದ ಹೆಸರುಗಳನ್ನು ಜೋಡಿಸಿ. ಅಂಜೂರ, ಅಂಗಾಲು, ಅಂಗಾಂಗ ಸರಿಯಾದ ಉತ್ತರ.